ಯಾ ದೇವಿ ಸರ್ವಭೂತೇಷು ಮಾ ಕಾತ್ಯಾಯಿನಿ ರೂಪೇಣ ಸಂಸ್ಥಿತಾತ್ ನಮಸ್ತಸ್ಯೈ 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 ನಮೋ ನಮಃ. ಕಾತ್ಯಾಯಿನಿ ಶುಭಂ ದದ್ಯಾ ದೇವಿ ದಾನವಘಾತಿನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ನವರಾತ್ರಿಯ ಆರನೇ ದಿನದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಮಾ ಕಾತ್ಯಾಯಿನಿ ದೇವಿ ಎಲ್ರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಾತ್ಯಾಯಿನಿ ದೇವಿಯ ಕಥೆ ಮತ್ತು ಅವ್ರದ್ದೇ ಮಹಿಮೆ ಎಲ್ಲ ತಿಳ್ಕೊಂಡು ಬರೋಣ. ನವರಾತ್ರಿಯ ಆರನೇ ದಿನದಂದು ತಾಯಿ ಕಾತ್ಯಾಯಿನಿಯನ್ನು ಪೂಜಿಸಲಾಗುತ್ತದೆ. ಅವಳನ್ನು ಪೂಜಿಸುವ ಮತ್ತು ಪ್ರಾರ್ಥಿಸುವ ಮೂಲಕ ಭಕ್ತರು ಸಂಪತ್ತು, ಸದಾಚಾರ, ಆಸೆ ಮತ್ತು ಮೋಕ್ಷ ಎಂಬ ನಾಲ್ಕು ಫಲಗಳನ್ನು ಸುಲಭವಾಗಿ ಪಡೆಯುತ್ತಾರೆ. ಅವರ ಕಾಯಿಲೆಗಳು, ದುಃಖಗಳು, ಯಾತನೆ ಮತ್ತು ಭಯಗಳು ಎಲ್ಲವೂ ನಿರ್ಮೂಲನೆಯಾಗುತ್ತವೆ. ಹಿಂದಿನ ಜನ್ಮಗಳ ಎಲ್ಲ ಪಾಪಗಳು ಸಹ ನಾಶವಾಗುತ್ತವೆ. ಕಾತ್ಯಾಯಿನಿ ದೇವಿಯ ಕತೆ. ತಾಯಿ ಕಾತ್ಯಾಯಿನಿ ಕಾತ್ಯಾಯಿನಿ ಎಂದು ಪ್ರಸಿದ್ಧಳಾದಳು ಎಂಬುದರ ಬಗ್ಗೆ ಒಂದು ಕಥೆಯಿದೆ. ಕಾತ್ಯ ಎಂಬ ಪ್ರಸಿದ್ಧ ಋಷಿ ಇದ್ದನು. ಅವನ ಮಗ ಕಾತ್ಯಾಯ. ವಿಶ್ವಖ್ಯಾತ ಋಷಿ ಕಾತ್ಯಾಯನರು ಇದೇ ಕಾತ್ಯ ಕುಲದಲ್ಲಿ ಜನಿಸಿದರು. ಅವರು ಭಗವತಿ ದೇವಿಯನ್ನು ಪೂಜಿಸುತ್ತಾ ಹಲವು ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿದರು. ಭಗವತಿ ದೇವಿಯನ್ನು ತಮ್ಮ ಮಗಳಾಗಿ ಹುಟ್ಟಬೇಕೆಂದು ಅವರು ಬಯಸಿದರು. ತಾಯಿ ಭಗವತಿಯು ಅವರ ಕೋರಿಕೆಯನ್ನು ಈಡೇರಿಸಿದರು. ಸ್ವಲ್ಪ ಸಮಯದ ನಂತರ ರಾಕ್ಷಸ ಮಹಿಷಾಸುರನ ದೌರ್ಜನ್ಯಗಳು ಭೂಮಿಯ ಮೇಲೆ ಹೆಚ್ಚಾದಾಗ ಭಗವಾನ್ ಬ್ರಹ್ಮ, ವಿಷ್ಣು ಮತ್ತು ಮಹೇಶ ಮೂವರು ತಮ್ಮದೇ ಶಕ್ತಿಗಳಾದ ಒಂದು ಭಾಗವನ್ನು ನೀಡಿ ಮಹಿಷಾಸುರನನ್ನು ನಾಶ ಮಾಡಲು ದೇವತೆಯನ್ನು ಸೃಷ್ಟಿಸಿದರು. ಅವಳನ್ನು ಮೊದಲು ಪೂಜಿಸಿದವರು ಮಹರ್ಷಿ ಕಾತ್ಯಾಯನ. ಈ ಕಾರಣಕ್ಕಾಗಿ ಅವಳು ಕಾತ್ಯಾಯಿನಿ ಎಂದು ಪ್ರಸಿದ್ಧಳಾದಳು. ಅವಳು ಮಹರ್ಷಿ ಕಾತ್ಯಾಯನರ ಮಗಳಾಗಿ ಜನಿಸಿದಳು ಎಂಬ ಕಥೆಯೂ ಇದೆ. ಅಶ್ವಿನಿ ಮಾಸದ ಕತ್ತಲೆಯ ಹದಿನೈದು ದಿನಗಳ ಚತುರ್ದಶಿಯಂದು ಜನಿಸಿದ ಅವಳು ಶುಕ್ಲಪಕ್ಷ ಏಳನೇ, ಎಂಟನೇ ಮತ್ತು ಒಂಬತ್ತನೇ ದಿನ ಮೂರು ದಿನಗಳ ಕಾಲ ಕಾತ್ಯಾಯನ ಋಷಿ ದೇವಿ ಭಗವತಿಯನ್ನು ಪೂಜಿಸಿದನು. ನಂತರ ಹತ್ತನೇ ದಿನದಂದು ಮಹಿಷಾಸುರನನ್ನು ಕೊಂದಳು ಎನ್ನುವ ಕಥೆ ಇದೆ. ತಾಯಿ ಕಾತ್ಯಾಯಿನಿ ದೋಷರಹಿತ ಫಲಿತಾಂಶಗಳನ್ನು ನೀಡುವವಳು. ಬ್ರಜ್ನ ಗೋಪಿಯರು ಕೃಷ್ಣನನ್ನು ತನ್ನ ಪತಿಯನ್ನಾಗಿ ಪಡೆಯಲು ಕಾಳಿಂದಿ ಯಮುನಾ ನದಿಯ ದಡದಲ್ಲಿ ಅವಳನ್ನು ಪೂಜಿಸಿದರು. ಬ್ರಜ್ ಪ್ರದೇಶದ ಪ್ರಧಾನ ದೇವತೆಯಾಗಿ ಇವಳನ್ನು ಪೂಜಿಸಲಾಗುತ್ತದೆ. ತಾಯಿ ಕಾತ್ಯಾಯಿನಿಯ ರೂಪವು ಅತ್ಯಂತ ಪ್ರಕಾಶಮಾನ ಮತ್ತು ಅವಳು ನಾಲ್ಕು ತೋಳುಗಳನ್ನು ಹೊಂದಿದ್ದಾಳೆ. ಅವಳ ಮೇಲಿನ ಬಲಗೈ ಅಭಯ ಮುದ್ರೆ ಮತ್ತು ಕೆಳಗಿನದು ವರಮುದ್ರೆ, ಶುಭಭಂಗಿ ಅಂತ ಹೇಳ್ತಾರೆ. ಅವಳ ಮೇಲಿನ ಎಡಗೈ ಕತ್ತಿಯನ್ನು ಹಿಡಿದಿದೆ ಮತ್ತು ಕೆಳಗಿನದು ಕಮಲವಾದ ಹೂವನ್ನು ಹಿಡಿದಿದೆ. ಅವಳ ವಾಹನ ಸಿಂಹವಾಗಿದೆ. ತಾಯಿ ಕಾತ್ಯಾಯಿನಿಯ ಭಕ್ತಿ ಮತ್ತು ಆರಾಧನೆಯ ಮೂಲಕ ಒಬ್ಬರು ಸಂಪತ್ತು, ಧರ್ಮ, ಬಯಕೆ ಮತ್ತು ಮೋಕ್ಷದ ನಾಲ್ಕು ಫಲಗಳನ್ನು ಸುಲಭವಾಗಿ ಪಡೆಯುತ್ತಾರೆ. ಈ ಲೋಕದಲ್ಲಿದ್ದಾಗಲೂ ಅವರು ಅಲೌಕಿಕ ತೇಜಸ್ಸು ಮತ್ತು ಪ್ರಭಾವದಿಂದ ಕೂಡಿರುತ್ತಾರೆ. ಕಾತ್ಯಾಯಿನಿ ಎಂಬುದು ಅಮರಕೋಶದಲ್ಲಿ ಪಾರ್ವತಿಯ ಮತ್ತೊಂದು ಹೆಸರು. ಸಂಸ್ಕೃತ ನಿಘಂಟುಗಳಲ್ಲಿ ಅವಳ ಇತರ ಹೆಸರುಗಳಲ್ಲಿ ಉಮಾ ಕಾತ್ಯಾಯಿನಿ, ಗೌರಿ ಕಾಳಿ, ಹೇಮಾವತಿ ಮತ್ತು ಈಶ್ವರಿ ಸೇರಿವೆ. ಶಕ್ತಿ ಧರ್ಮದಲ್ಲಿ ಅವಳನ್ನು ಶಕ್ತಿ ಅಥವಾ ದುರ್ಗಾ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಭದ್ರಕಾಳಿ ಮತ್ತು ಚಂಡಿಕಾ ಕೂಡ ಸೇರಿವೆ. ಅವಳನ್ನು ಮೊದಲು ಯಜುರ್ವೇದದ ತೈತ್ತಿರಿಯ ಅರಣ್ಯಕದಲ್ಲಿ ಉಲ್ಲೇಖಿಸಲಾಗಿದೆ. ಪಾರ್ವತಿ ದೇವಿಯು ಅವಳಿಗೆ ನೀಡಿದ ಸಿಂಹದ ಮೇಲೆ ಸವಾರಿ ಮಾಡಿ ಮಹಿಷಾಸುರನನ್ನು ಸಂಹರಿಸಿದ ಪರಮಾತ್ಮನ ನೈಸರ್ಗಿಕ ಕೋಪದಿಂದ ಜನಿಸಿದವಳು ಎಂದು ಸ್ಕಂದಪುರಾಣ ವಿವರಿಸುತ್ತದೆ. ಅವಳು ಶಕ್ತಿಯ ಮೂಲ ರೂಪ. ಇದನ್ನು ಕ್ರಿಸ್ತಪೂರ್ವ ಎರಡನೇ ಶತಮಾನದಲ್ಲಿ ಬರೆಯಲಾದ ಪತಂಜಲಿಯ ಪಾಣಿನಿಯ ಮಹಾಭಾಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಕ್ರಿಸ್ತಶಕ ನಾಲ್ಕುನೂರು ಮತ್ತು ಐದುನೂರರ ನಡುವೆ ಬರೆಯಲಾದ ಋಷಿ ಮಾರ್ಕಾಂಡೇಯರಿಂದ ರಚಿಸಲ್ಪಟ್ಟ ದೇವಿ ಭಾಗವತ್ ಪುರಾಣ ಮತ್ತು ಮಾರ್ಕಾಂಡೇಯ ಪುರಾಣ ದೇವಿ ಮಹಾತ್ಮ್ಯದಲ್ಲಿ ಅವಳನ್ನು ವಿವರಿಸಲಾಗಿದೆ. ಬೌದ್ಧ ಮತ್ತು ಜೈನ ಗ್ರಂಥಗಳು ಮತ್ತು ಹಲವಾರು ತಾಂತ್ರಿಕ ಗ್ರಂಥಗಳಲ್ಲಿ, ವಿಶೇಷವಾಗಿ ಕಾಳಿಕಾ ಪುರಾಣ ಹತ್ತನೇ ಶತಮಾನದಲ್ಲಿಯೂ ಅವಳನ್ನು ಉಲ್ಲೇಖಿಸಲಾಗಿದೆ. ಇದು ಉದ್ಯಾನ ಅಥವಾ ಒರಿಸ್ಸಾದಲ್ಲಿ ಕಾತ್ಯಾಯಿನಿ ದೇವತೆ ಮತ್ತು ಜಗನ್ನಾಥನ ಸ್ಥಳವನ್ನು ಇರಿಸುತ್ತದೆ. ಸಾಂಪ್ರದಾಯಿಕವಾಗಿ ದುರ್ಗಾದೇವಿಯಂತೆ ಅವಳು ಕೆಂಪು ಬಣ್ಣದೊಂದಿಗೆ ಸಂಬಂಧ ಹೊಂದಿದ್ದಾಳೆ. navratri ಹಬ್ಬದ ಆರನೇ ದಿನದಂದು ಅವಳನ್ನು ಪೂಜಿಸಲಾಗುತ್ತದೆ. ಆ ದಿನದಂದು ಸಾಧಕನ ಮನಸ್ಸು ಆಜ್ಞಾಚಕ್ರದಲ್ಲಿ ಇರಿಸಲಾಗುತ್ತದೆ. ಈ ಆಜ್ಞಾಚಕ್ರವು ಯೋಗ ಅಭ್ಯಾಸದಲ್ಲಿ ಬಹಳ ಮುಖ್ಯವಾದ ಸ್ಥಾನವನ್ನು ಹೊಂದಿದೆ. ಈ ಚಕ್ರದಲ್ಲಿ ಮನಸ್ಸು ಹೊಂದಿರುವ ಸಾಧಕನು ತಮ್ಮ ಸಂಪೂರ್ಣ ಅಸ್ತಿತ್ವವನ್ನು ಕಾತ್ಯಾಯಿನಿ ದೇವಿಯ ಪಾದಗಳಲ್ಲಿ ಅರ್ಪಿಸುತ್ತಾನೆ. ತಮ್ಮನ್ನು ಸಂಪೂರ್ಣವಾಗಿ ಶರಣಾಗಿಸಿಕೊಂಡ ಅಂತಹ ಭಕ್ತರು ಸುಲಭವಾಗಿ ತಾಯಿಯ ದರ್ಶನವನ್ನು ಪಡೆಯುತ್ತಾರೆ. ಮಾ ಕಾತ್ಯಾಯಿನಿ ದೇವಿಯ ಪೂಜೆ. ನವರಾತ್ರಿಯ ಆರನೇ ದಿನವು ಕಾತ್ಯಾಯಿನಿ ದೇವಿಯ ಆರಾಧನೆಗೆ ಸಮರ್ಪಿತವಾಗಿದೆ. ಅವಳನ್ನು ಆರಾಧಿಸುವುದರಿಂದ ಅಸಾಧಾರಣ ಶಕ್ತಿ ದೊರೆಯುತ್ತದೆ ಮತ್ತು ಶತ್ರುಗಳನ್ನು ಜಯಿಸಲು ಸಾಧ್ಯವಾಗುತ್ತದೆ. ಅವಳ ಬಗ್ಗೆ ಧ್ಯಾನವನ್ನು ಮುಸ್ಸಂಜೆಯಲ್ಲಿ ಮಾಡಬೇಕು. ಎಲ್ಲರಿಗೂ ಪೂಜೆಗೆ ಅರ್ಹವಾದ ಈ ಶ್ಲೋಕವು ಸರಳ ಮತ್ತು ಸ್ಪಷ್ಟವಾಗಿದೆ. ಜಗದಂಬ ದೇವಿಯ ಭಕ್ತಿಯನ್ನು ಪಡೆಯಲು ನವರಾತ್ರಿಯ ಆರನೇ ದಿನದಂದು ಇದನ್ನು ಕಂಠಪಾಠ ಮಾಡಿ ಜಪಿಸಬೇಕು. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಇದರ ಅರ್ಥ, ಓ ತಾಯಿ, ಸರ್ವವ್ಯಾಪಿ ಮತ್ತು ಪ್ರಸಿದ್ಧ ಅಂಬೆ, ಶಕ್ತಿಯ ಸಾಕಾರ, ನಾನು ನಿನಗೆ ಪದೇ ಪದೇ ನಮಸ್ಕರಿಸುತ್ತೇನೆ ಅಥವಾ ನಾನು ನಿನಗೆ ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ. ಇದಲ್ಲದೆ ಮದುವೆ ವಿಳಂಬವಾಗುತ್ತಿರುವ ಹುಡುಗಿಯರು ಈ ದಿನ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಬೇಕು. ಇದರಿಂದಾಗಿ ಅವರು ಬಯಸಿದ ವರನನ್ನು ಪಡೆಯುತ್ತಾರೆ. ಮದುವೆಗಾಗಿ katyayni mantra. ಓಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿ ನ್ಯಾಧೀಶ್ವರಿ ನಂದಗೋಪಸುತಂ ದೇವಿ ಪತಿಂ ಮೇ ಕುರುತೆ ನಮಃ.
ದೇವಿ ಕಾತ್ಯಾಯಿನಿಯ ಮಹಿಮೆ. ಕಾತ್ಯಾಯಿನಿ ತಾಯಿಯನ್ನು ನಿಜವಾದ ಹೃದಯದಿಂದ ಸ್ಮರಿಸುವವನು ಅವನ ರೋಗಗಳು, ದುಃಖ, ಭಯ ಇತ್ಯಾದಿಗಳು ಸಂಪೂರ್ಣವಾಗಿ ನಾಶವಾಗುತ್ತವೆ. ಅನೇಕ ಜನ್ಮಗಳ ಪಾಪಗಳು ನಾಶ ಮಾಡಲು ತಾಯಿಗೆ ಶರಣಾಗಬೇಕು ಮತ್ತು ಅವಳನ್ನು ಪೂಜಿಸಲು ಸಿದ್ಧರಾಗಿರಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ತಾಯಿ ಕಾತ್ಯಾಯಿನಿ ಪೂಜೆಯಿಂದ, ಆರಾಧನೆಯಿಂದ ನಮಗೆ ಏನೇನೆಲ್ಲ ಆಗುತ್ತೆ ಅಂತ, ಮತ್ತು ಕಾತ್ಯಾಯಿನಿಯ ದೇವಿಯ ಕತೆ ಮತ್ತು ಅವ್ರದ್ದು ಎಲ್ಲೆಲ್ಲಿ ಉಲ್ಲೇಖ ಇದೆ ಮೊದಲಿಂದಾನು ಅಂತ ಎಲ್ಲನೂ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರ ವಿಡಿಯೋ ನೋಡೋಕ್ಕೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ್ ಮಹಾದೇವ್, ಬಾಯ್, ಟೇಕ್ ಕೇರ್, ಜೈ ಮಾತಾದಿ. Stay blessed all of you. Thank you for watching.